ನೀನು ಸೋತು ಹೋದೆ ಎಂದು ನೊಂದುಕೊಂಡು ಕಣ್ಣೀರು ಹಾಕಬೇಡ. ನಿನ್ನ ಸೋಲಿಗೂ ಒಂದು ಕಾರಣವಿರುತ್ತದೆ. ಆ ಸೋಲು ನಿನ್ನದಲ್ಲ ಎಂದು ಮುಂದೆ ಸಾಗು. ನಾವು ವಿವಿಧ ರೀತಿಯ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ದೇವರನ್ನು ಪ್ರಾರ್ಥನೆ ಮಾಡುತ್ತೇವೆ. ತಕ್ಷಣಕ್ಕೆ ನಮ್ಮ ಬೇಡಿಕೆಗಳನ್ನು ದೇವರು ಪೂರೈಸಬೇಕೆಂದು ನಿರೀಕ್ಷೆಯನ್ನು ಮಾಡುತ್ತೇವೆ. ಆದರೆ ದೇವರು ಶ್ರಮವಹಿಸಿ ಪರಿಶ್ರಮವನ್ನು ಪಡುವವರಿಗೆ ಮಾತ್ರ ಅನುಗ್ರಹವನ್ನು ನೀಡುತ್ತಾನೆ. ನೀವು ನಿಯತ್ತಾಗಿ ಇರಿ. ನಿಮ್ಮನ್ನು ತುಳಿಯೋಕೆ ಅಂತ ಎಷ್ಟೇ ಜನ ಇರಲಿ, ಹೆದರಬೇಡಿ. ದೇವರು ಒಬ್ಬ ನಿಮ್ಮ ಜೊತೆ ಇದ್ದರೆ ಸಾಕು, ಇನ್ಯಾವ ಶಕ್ತಿಯ ಅವಶ್ಯಕತೆ ನಿಮಗೆ ಇರುವುದಿಲ್ಲ. ಕೆಲವೊಮ್ಮೆ ಜೀವನದಲ್ಲಿ ನಾವು ಬಹಳ ನಂಬಿದ ವ್ಯಕ್ತಿಗಳೇ ನಮ್ಮ ಶತ್ರುಗಳಾಗಿ ಬಿಡುತ್ತಾರೆ. ಅಂತಹ ಶತ್ರುಗಳಿಂದ ನಮ್ಮ ಜೀವನವೇ ಹಾಳಾಗಿ ಹೋಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಯಾವುದೇ ಕಾರಣಕ್ಕೂ ಅವರಿಗೆ ಹೆದರಬಾರದು. ನೀವು ಯಾವುದಕ್ಕೂ ಹೆದರದೆ ಧೈರ್ಯವಾಗಿ ಬದುಕಬೇಕು. ಆಗ ಅವರೇ ನಿಮ್ಮನ್ನು ನೋಡಿ ಹೆದರಿಕೊಳ್ಳುತ್ತಾರೆ. ಪ್ರಯತ್ನಿಸಿ ನೋಡಿ. ಯಾರು ಸತ್ಯವಂತರಾಗಿ ಇರುತ್ತಾರೋ ಅವರಿಗೆ ಜೀವನದಲ್ಲಿ ಎಲ್ಲ ದಾರಿಗಳು ಕೂಡ ಕಷ್ಟಕರವಾಗಿ ಇರುತ್ತದೆ. ಆದರೆ ಆ ದಾರಿ ನಮ್ಮನ್ನು ಎಂದಿಗೂ ಸೋಲುವುದಕ್ಕೆ ಬಿಡುವುದಿಲ್ಲ. ನನಗೆ ಯಾರೂ ಇಲ್ಲ, ಈ ಜೀವನದಲ್ಲಿ ನಾನು ಒಂಟಿಯಾದೆ ಎಂದು ನೊಂದು ಕಣ್ಣೀರು ಹಾಕುವವರಿಗೆ ಹಾಗೂ ನೊಂದವರನ್ನು ರಕ್ಷಣೆ ಮಾಡುವುದಕ್ಕೆ ಆ ಪರಮಾತ್ಮನೇ ಬರುತ್ತಾನೆ. ನಮ್ಮ ಜೀವನದಲ್ಲಿ ಕಷ್ಟಗಳೇ ಬರಲಿ ಅಥವಾ ಸುಖಗಳೇ ಬರಲಿ, ಅದು ಆ ದೇವರು ನೀಡಿರುವ ಭಿಕ್ಷೆ. ಆ ದೇವರೇ ನಿನ್ನ ಹಣೆ ಬರಹದಲ್ಲಿ ಬರೆದಿರುವುದು ಸಿಕ್ಕೇ ಸಿಗುತ್ತದೆ. ಅದಕ್ಕಾಗಿಯೇ ನಿನಗೆ ಯಾವುದರ ಮೇಲೆಯೂ ಅತಿ ಆಸೆ ಪಡಬೇಡ. ಒಳ್ಳೆಯತನ ಎನ್ನುವುದು ನಾವು ಬೆಲೆ ಕಟ್ಟಲಾಗದ ಹಾಗೂ ಜೀವನ ಪೂರ್ತಿ ಉಳಿಸಿಕೊಳ್ಳುವಂತಹ ಒಂದು ಆಸ್ತಿ ಇದ್ದಂತೆ. ನಿನ್ನ ಗುರಿಯನ್ನು ಸಾಧಿಸುವಲ್ಲಿ ನೀನು ವಿಫಲನಾದರೆ ತಂತ್ರವನ್ನು ಬದಲಾಯಿಸು, ಗುರಿಯನ್ನೇ ಬದಲಾಯಿಸಬೇಡ. ಕೆಲವು ವ್ಯಕ್ತಿಗಳ ಬಗ್ಗೆ ನಮಗೆ ಸತ್ಯ ಅರಿವಾದಾಗ ನಾವೇ ಅವರಿಂದ ದೂರವಾಗಿ ಬದಲಾಗಬೇಕು. ಅದನ್ನು ಬಿಟ್ಟು ಅಂಥವರನ್ನು ಬದಲಾಯಿಸುತ್ತೇನೆ ಎನ್ನುವುದು ವ್ಯರ್ಥವಾದದ್ದು. ಒಳ್ಳೆಯವರಂತೆ ನಟಿಸುತ್ತಾ ನರಿಗಳಂತೆ ಹಾಗೆ ಹೊಂಚು ಹಾಕುತ್ತಾ ಇರುತ್ತಾರೆ. ಅವರು ನಮ್ಮನ್ನು ಕೆಳಗೆ ಬೀಳಿಸಬೇಕು ಎಂದು ಸಮಯಕ್ಕಾಗಿ ಕಾಯುತ್ತಿರುತ್ತಾರೆ. ಅವರ ಆ ಕುತಂತ್ರಕ್ಕೆ ಎಂದು ನೀವು ಬಲಿಯಾಗಬಾರದು. ಎಲ್ಲರ ಜೀವನದಲ್ಲೂ ಇಂತಹ ನರಿಯಂಥ ವ್ಯಕ್ತಿ ಇದ್ದೇ ಇರುತ್ತಾರೆ. ಅವರಿಂದ ಯಾವಾಗಲೂ ನೀವು ಎಚ್ಚರವಾಗಿ ಇರಬೇಕು.
ಏಕೆಂದರೆ ಯಾವಾಗ ಬೇಕಾದರೂ ನಿಮ್ಮ ಬೆನ್ನಿಗೆ ಅವರು ಚೂರಿ ಹಾಕಬಹುದು. ನಿನ್ನ ನಂಬಿಕೆಯನ್ನು ಕಳೆದುಕೊಂಡ ಪಾಪಿಗಳು ಎಂದು ನಿರ್ಧಾರ ಆಗಿರುವವರನ್ನು ಮತ್ತೆ ಮತ್ತೆ ನಂಬುವಂತಹ ಕೆಟ್ಟ ಕೆಲಸವನ್ನು ಜೀವನದಲ್ಲಿ ಎಂದೂ ಮಾಡಬೇಡ. ಒಂದು ವೇಳೆ ನಿನ್ನ ನಂಬಿಕೆಯನ್ನು ಅವರು ಮತ್ತೆ ಪಡೆದುಕೊಂಡರೆ ಆ ನಂಬಿಕೆಯೇ ನಿನಗೆ ಒಂದು ದಿನ ಮುಳ್ಳಾಗಬಹುದು. ನಿನಗೆ ನಂಬಿಕೆ ದ್ರೋಹ ಮಾಡಿದ ಪಾಪಿಗಳನ್ನು ಎಲ್ಲಿ ಇಡಬೇಕೋ ಅಲ್ಲೇ ಇಡು. ಅವರನ್ನು ಮತ್ತೆ ನಿನ್ನ ಜೀವನದಲ್ಲಿ ಕರೆತರಬೇಡ. ಅವರ ಆ ಅಹಂಕಾರಕ್ಕೆ ನೀನೇ ಬುದ್ಧಿ ಕಲಿಸಬೇಕು. ನಿನ್ನ ಏಳಿಗೆಯನ್ನು ಸಹಿಸದೇ ಇರುವ ಹಿತಶತ್ರುಗಳು ನಿನ್ನ ಜೊತೆಯಲ್ಲೇ ಇರುತ್ತಾರೆ. ಅವರನ್ನು ಆದಷ್ಟು ಬೇಗ ನಿನ್ನ ಜೀವನದಿಂದ ನಾಶಗೊಳಿಸು. ಇಲ್ಲವಾದರೆ ನಿನ್ನನ್ನೇ ಸರ್ವನಾಶ ಮಾಡಿಬಿಡುತ್ತಾರೆ. ಎಚ್ಚರಿಕೆ. ನೀವು ಜೀವನದಲ್ಲಿ ಏಳಿಗೆಯನ್ನು ಸಾಧಿಸಬೇಕಾದರೆ ನಿಮ್ಮ ಕೆಲಸಗಳು ಯಾವಾಗಲೂ ಗುಟ್ಟಾಗಿ ಇರಲಿ. ಒಂದು ವೇಳೆ ನೀವು ನನ್ನ ಸ್ನೇಹಿತರು, ಸಂಬಂಧಿಕರು ಎಂದು ನಿಮ್ಮ ವಿಷಯವನ್ನೆಲ್ಲ ಅವರಿಗೆ ತಿಳಿಸಿದರೆ ಅದೇ ನಿನ್ನ ಜೀವನದ ದೊಡ್ಡ ತಪ್ಪು. ಏಕೆಂದರೆ ನಿನ್ನ ಏಳಿಗೆಯನ್ನು ಸಹಿಸದ ಕೆಲವು ಪಾಪಿಗಳು ಕೂಡ ನಿನ್ನ ಜೊತೆಗೆ ಇರುತ್ತಾರೆ. ಅವರು ನಿನ್ನನ್ನು ನಾಶ ಮಾಡುವುದಕ್ಕೆ ಹೊಂಚು ಹಾಕುತ್ತಿರುತ್ತಾರೆ. ಮೊದಲು ಅವರನ್ನು ನಿನ್ನ ಜೀವನದಿಂದ ಓಡಿಸುವುದನ್ನು ಕಲಿಯಬೇಕು. ನಿನ್ನ ಜೊತೆ ಇರುವವರು ನಿನ್ನಷ್ಟೇ ನಿಯತ್ತಾಗಿ ಇದ್ದಾರೆ ಎಂದು ನೀನು ತಿಳಿದುಕೊಂಡರೆ ಅದೇ ನಿನ್ನ ಜೀವನದ ದೊಡ್ಡ ತಪ್ಪು. ನಿನ್ನ ಜೊತೆ ಇದ್ದುಕೊಂಡು ನಿನ್ನನ್ನೇ ತುಳಿಯುವುದಕ್ಕೆ ನೋಡುತ್ತಿರುತ್ತಾರಲ್ಲ, ಅವರು ವಿಷಸರ್ಪಕ್ಕೆ ಸಮಾನ. ಯಾವಾಗ ಬೇಕಾದರೂ ನಿಮ್ಮನ್ನು ಕಚ್ಚಿ ಸಾಯಿಸಿಬಿಡುತ್ತಾರೆ. ಅಂಥವರಿಂದ ಯಾವಾಗಲೂ ನೀವು ಬಹಳ ಎಚ್ಚರಿಕೆಯಿಂದ ಇರಿ ಹಾಗೂ ಜೀವನವನ್ನು ಉತ್ತಮ ರೀತಿಯಲ್ಲಿ ನಡೆಸುವುದಕ್ಕೆ ಬೇಕಾದ ಯೋಚನೆಗಳನ್ನು ಮಾಡಿ. ಅಂತಹ ನಿಯತ್ತಿಲ್ಲದ ಪಾಪಿಗಳನ್ನು ನಂಬುವ ಬದಲು ನಿಮ್ಮ ತಂದೆ ತಾಯಿಗಳನ್ನು ನಂಬಿ. ಅವರಿಗೆ ಯಾವಾಗಲೂ ಒಳ್ಳೆಯದನ್ನೇ ಮಾಡಿ. ಇದು ದೇವರನ್ನು ಮೆಚ್ಚಿಸುವ ಕೆಲಸ ಹಾಗೂ ದೇವರ ಮೇಲೆಯೂ ಯಾವಾಗಲೂ ನಂಬಿಕೆ ಇರಲಿ. ದೇವರೊಬ್ಬನಿಗೆ ಸಾಧ್ಯ ನಿನ್ನನ್ನು ಸದಾಕಾಲ ಕಾಪಾಡುವುದಕ್ಕೆ. ನಿನ್ನನ್ನು ಯಾರು ಎಷ್ಟೇ ಆಡಿಕೊಳ್ಳಲಿ, ನಿನ್ನ ಸಮಯಕ್ಕಾಗಿ ನೀನು ಕಾಯಬೇಕು. ನಿನ್ನ ಸಮಯ ಬಂದಾಗಲೇ ನಿನ್ನನ್ನು ಆಡಿಕೊಂಡವರಿಗೆ ತಿಳಿಯುತ್ತದೆ ನಿನ್ನ ಬೆಲೆ ಏನೆಂದು. ನಿನಗೆ ಒಳ್ಳೆಯ ಸಮಯ ಬರುವುದಕ್ಕೆ ಮುನ್ನ ನೀನು ಜೀವನದಲ್ಲಿ ಅತಿ ಹೆಚ್ಚು ಕಷ್ಟಗಳನ್ನು, ನೋವುಗಳನ್ನು ಅನುಭವಿಸಲೇಬೇಕು. ಕಷ್ಟಗಳು ಅನುಭವಿಸುತ್ತಿದ್ದೀಯಾ ಎಂದು ಕೊರಗಬೇಡ, ಅದನ್ನು ಖುಷಿಯಿಂದ ಸ್ವೀಕರಿಸು. ಕಷ್ಟಗಳನ್ನು ಖುಷಿಯಿಂದ ಯಾರು ಸ್ವೀಕರಿಸುತ್ತಾರೋ ಅಂಥವರಿಗೆ ನಿರೀಕ್ಷೆಗೂ ಮೀರಿದ ಯಶಸ್ಸು ದೊರೆಯುತ್ತದೆ. ನಮಗೆ ಆಗದೇ ಇರುವವರನ್ನು ಯಾವಾಗಲೂ ದೂರವೇ ಇಡಬೇಕು ಮತ್ತು ನಮ್ಮ ಪರಿಸ್ಥಿತಿ, ಸಮಯ ಕೆಟ್ಟಿರುವಾಗ ನಾವು ದೇವರನ್ನು ಪ್ರಬಲವಾಗಿ ನಂಬಬೇಕು. ನಿನಗೆ ಮರ್ಯಾದೆ ಇಲ್ಲದ ಜಾಗದಲ್ಲಿ ಒಂದು ಕ್ಷಣವೂ ಇರಬೇಡ ಹಾಗೂ ನಿನಗೆ ಆಗದೇ ಇರುವ ಜಾಗದಲ್ಲಿ ಇರಬೇಡ ಹಾಗೂ ನಿನ್ನ ಪರಿಸ್ಥಿತಿ ಕೆಟ್ಟಿರುವಾಗ ಯಾವುದಕ್ಕೂ ಪ್ರತಿಕ್ರಿಯಿಸಬೇಡ. ಇವೆಲ್ಲವನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೋ. ಸಮಯ ಸಂದರ್ಭ ಬಂದಾಗ ಈ ರೀತಿ ಕೆಲವೊಮ್ಮೆ ನಾವು ನಡೆದುಕೊಳ್ಳಬೇಕಾಗುತ್ತದೆ. ಕೆಲವು ವಿಚಾರಗಳಲ್ಲಿ ಮಾತು ಬರುತ್ತೆ ಅಂತ ಅತಿಯಾಗಿ ಮಾತನಾಡಬಾರದು. ಬೈಯುವುದಕ್ಕೆ ಬರುತ್ತೆ ಅಂತ ಅತಿಯಾಗಿ ಬೈಯಬಾರದು. ನಿಮ್ಮ ಸಮಯ ಚೆನ್ನಾಗಿದೆ ಅಂತ ನಿನ್ನ ಕೆಳಗಿನವರನ್ನು ಹೀಯಾಳಿಸಬಾರದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.